ಸಿದ್ದರಾಮಯ್ಯ ಮೊನ್ನೆ ಒಂದು ಮಾತು ಹೇಳಿದ್ದಾರೆ, ವೀಕ್ ಪ್ರೈಮ್ ಮಿನಿಸ್ಟರ್ ಅಂತೆ. ಯಾರು? ಮೋದಿಯವರು. ಯಾರನ್ನ ಸಣ್ಣ ನಿಮಗೆ ಬೇಡ, ನಿಮ್ಗೆ ಕೇಳಿದ್ರೆ ನಾವು ಹೊಡೆದು ಬಿಡ್ತೀರ ನಮ್ಮನ್ನು ಹಿಡ್ಕೊಂಡು. ಯಾರನ್ನ ಸ್ಕೂಲ್ಗೆ ಹೋಗೋ ಮಕ್ಕಳು ಕೇಳಿದ್ರು ಮೋದಿ ಏನು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ. ಇನ್ನೂ ಬೇಡ ಭಾಳ ದೂರ ಹೋಗಿ ಕೇಳೋಣ ಅಂದ್ರೆ ಪಾಕಿಸ್ತಾನದವ್ರನ್ನ ಕೇಳಿದ್ರೆ ಅವರು, ಅಪ್ಪ ನಿನ್ನ ತಂಟೆ ಬೇಡಪ್ಪ, ನೀನು ಹತ್ರಕ್ಕೂ ಬರಬೇಡ, ನಿನ್ನ ಮಖ ತೋರಿಸ್ಬೇಡ ಅಂತ ಹೇಳ್ತಾರೆ. ಚೈನಾದ ಬಾರ್ಡ್ರ್ ನೋಡಿದ್ದಾರೆ ಎಂದಾದರೂ ಆ ಥರ ನಮ್ಮ ಸೈನಿಕರು ಹೋಗಿ ಚೈನಾ ಸೈನಿಕರಿಗೆ ಗುದ್ದುತ್ತಾ ಇರೋದು ನೋಡ್ತಾ ಇದ್ದೀರಲ್ಲ, ಎಷ್ಟು ಸರಿ? ಒಂದಲ್ಲ 10 ಬಾರಿ ನಾವು ನೋಡಿದ್ದೀರಿ. ನೆನ್ನೆ ಬೆಳಗ್ಗೆ ನನಗೆ ಯಾರೋ ಒಬ್ಬರು ಸೈನಿಕರು, ಅಂದರೆ ಏರ್ಫೋರ್ಸಲ್ಲಿ ಭಾಳ ದೊಡ್ಡ ಪೋಸ್ಟಲ್ಲಿ ಇದ್ದಂಥವ್ರು, ಏರ್ ಮಾರ್ಷಲ್ ಆ ಥರದ ರ್ಯಾಂಕಲ್ಲಿ ಇದ್ದಂಥವ್ರು, ಅವ್ರ ಮಗ ಬಂದಿದ್ದ ನನಗೆ. ಈಗ ಜಸ್ಟ್ ಬೆಳಗ್ಗೆ ಅಲ್ಲ, ಈಗ ಬಂದಿದ್ರು ಅವರು. ಅವ್ರು ಹೇಳ್ತಾ ಇದ್ರು, ನಮ್ಮ ಇತಿಹಾಸದಲ್ಲಿ ಪಾಕಿಸ್ತಾನದ ನೆಲದಲ್ಲೋಗಿ ಅವ್ರ ಮೇಲೆ ಬಾಂಬ್ಗಳ ದಾಳಿಯನ್ನು ಮಾಡಿ ಸರ್ಜಿಕಲ್ ಥರ ಸ್ಟ್ರೈಕನ್ನು ಮಾಡಿ ಬಂದಂಥದ್ದು 3 ಸರಿ ಅಂತೆ. ಆ 3 ಬಾರಿನೂ ನರೇಂದ್ರ ಮೋದಿನೇ ಈ ದೇಶದ ಪ್ರಧಾನಿ. 3 ಬಾರಿನೂ. ಅರ್ಥ ಮಾಡ್ಕೊಳ್ಳಿ, ವೀಕ್ ಪ್ರಧಾನಿ. ಸರ್ಜಿಕಲ್ ಸ್ಟ್ರೈಕ್ ಮಾಡಿದವರು ವೀಕ್ ಪ್ರಧಾನಿ. ವಿಶ್ವಸಂಸ್ಥೆಗಳ ಯಾವುದಾದ್ರೂ ಸಭೆಯಲ್ಲಿ ಹೋದಾಗ ಕಾಣದೆ ನಿಂತಿದ್ದಂಥ ಮನಮೋಹನ್ ಸಿಂಗ್ ಅವ್ರನ್ನ ನಾವು ನೋಡಿದ್ದೀರಿ. ನಮ್ಮ ಪ್ರಧಾನಿ ಹೋದಾಗ ಏರ್ಪೋರ್ಟ್ಗೆ ಅವ್ರ ಅಧ್ಯಕ್ಷರು ಬಂದು ರಿಸೀವ್ ಮಾಡ್ತಾರೆ, ಅಲ್ಲಿನ ಜನ ಮೋದಿ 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 ಅಂತಾರೆ. ಇವರು ವೀಕ್ ಪ್ರೆಸಿಡೆಂಟ್. ಮೊನ್ನೆ ನಾನು ಏರ್ಪೋರ್ಟಲ್ಲಿ ಇದ್ದೆ 2 ತಿಂಗಳಿಂದ. ಏರ್ಪೋರ್ಟಲ್ಲಿ ಒಂದು ಟರ್ಮಿನಲ್ ಉದ್ಘಾಟನೆಗೆ ನನ್ನ ವಿರೋಧ ಪಕ್ಷದ ನಾಯಕನಾಗಿ ನನ್ನನ್ನು ಇನ್ವೈಟ್ ಮಾಡಿದರು. ಹೋಗಿದ್ದೆ ನಾನು. ಭಾಷಣ ಬಂತು, ಸಿದ್ದರಾಮಯ್ಯನವ್ರು ಭಾಷಣ ಮಾಡಿ ಕೂತ್ಕೊಂಡ್ರು. ಅಲ್ಲಿ ಬಂದಿದ್ದವ್ರು ಯಾರು? ಎಲ್ಲರೂ ಬೇರೆ ಬೇರೆ ದೇಶದ ಬೇರೆ ಬೇರೆ ದೇಶದಲ್ಲಿ ಕೆಲಸ ಮಾಡುವಂಥವ್ರು. ಅದು ಏರ್ ಬಸ್ ಅಲ್ಲ, ಏರ್ ಬಸ್ ಬೇರೆ ಬೇರೆ ದೇಶದ ಕಂಪನಿ ಅದು. ಅವರೆಲ್ಲ ಭಾಳ ಅತಿ ಗ್ರ್ಯಾಜುಯೇಟ್ಗಳು, ಡಬಲ್ ತ್ರಿಬಲ್ ಗ್ರ್ಯಾಜುಯೇಟ್ ಬಂದಿದ್ದವ್ರು ಎಲ್ಲರೂ, ಸಾಮಾನ್ಯರು ಯಾರಿಲ್ಲ, ಎಲ್ಲ ತ್ರಿಬಲ್ ಗ್ರ್ಯಾಜುಯೇಟ್ಗಳೇ ಬಂದಿದ್ದು. ಮೋದಿಯವ್ರು ಮಾತಾಡಿ ಒಂದು ನಿಮಿಷ ಆದ ತಕ್ಷಣವೇ ಮೋದಿ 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 ಅನ್ನೋಕೆ ಶುರು ಮಾಡಿದ್ರು. ಅವಾಗ ಹೇಳಿದ್ರು ಸಿದ್ದರಾಮಯ್ಯನವ್ರಿಗೆ, ಅವ್ರು ಏನು ಹೇಳಿದ್ರು ನೋಡಿದ್ದೀರಲ್ಲ, ಐಸಾ ಓತಾಯ್ ಈ ಮನುಷ್ಯನ್ಗೆ ಏನು ಅರ್ಥನೇ ಆಗಲಿಲ್ಲ, ಹಿಂಗೆ ಹಿಂಗೆ ನೋಡ್ಕೊಳ್ಬೇಕು. ವೀಕ್ ಪ್ರೈಮ್ ಮಿನಿಸ್ಟ್ರು, ಇವರು ಸ್ಟ್ರಾಂಗು. ದಿನ ಹರಿಪ್ರಸಾದ್ ಬಾಯಿಗೆ ಬಂದಂಗೆ ಬೈತಾನೆ ದಿನ.
ಅದು ಇವ್ರಿಗೇನು ಅನಿಸ್ಲೇ ಇಲ್ಲ. ಇಂಥ ಒಬ್ಬ ಪ್ರೈಮ್ ಮಿನಿಸ್ಟರ್ನ ಸಿದ್ದರಾಮಯ್ಯನವರು ಅವ್ರ ಬಗ್ಗೆ ಹೇಗೆ ಮಾತಾಡಿದ್ದಾರೆ ನಿಮಗೂ ಗೊತ್ತಿದೆ.